ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ನಮಗೆ ಹೇಳ್ತಾರೆ ಬುದ್ಧಿ. ನೀವು ಏನು ಮಾಡಾಕತ್ತೀರಿ ನನಗೆ ಗೊತ್ತಿಲ್ಲ. 10 ನಿಮಿಷದಾಗಬೇಕು, 6:30 ಅನ್ನೋಕೆ ಮುಗಿಬೇಕು.
ಆಯ್ತು. Hello guys, welcome to Music Lover Chaitumari channel. ಇವತ್ತಂದ್ರೆ ನಾವು Day 51 video challenging ಅಂದ್ರೆ ಕಂಪ್ಲೀಟ್.
ಬಡದ್ರ ಅಂತೆಲ್ಲ ಮಾತಾಡಿ ಕಷ್ಟ.
ಏ ಇರ್ಲಿಲ್ಲ, ಅದ್ರಾಗ ಏನಾತ? ಯಾಕ ಅಸಹ್ಯ ಅಂದ್ರೆ ಅನ್ಸಾಕ್ತೈತಾನ? ಹಾಂ, ಹಲೋ ಗೈಸ್, ವಿಡಿಯೋ ಅಂದ್ರೆ ಸ್ಟಾರ್ಟ್ ಮಾಡೇವು, ಬಟ್ ಕಿಟ್ಟು ನನ್ನ ಜೋಡಿ ಅಂದ್ರೆ ಜಗಳ ಮಾಡಕ್ತಿ. ಯಾಕೆ ಮಾಡಕ್ತಿ?
ನೋಡ್ರಿ, ಇವ್ ನಾನು ಹೇಳಿ ಯಾವಾಗ ಒಂದು ಮಧ್ಯಾಹ್ನದಾಗ ವಿಡಿಯೋ ಮಾಡೋಣ ವಿಡಿಯೋ ಮಾಡೋಣ ಅಂತೆಲ್ಲ ಹೇಳಾಕತ್ತೀನಿ. ಸೊ ಆಗಿಂತ್ರ ಹಿಡಿದು ಈಗಿನ ತನಕ ಬರೇ ಟೈಮ್ ಪಾಸ್ ಮಾಡ್ತಾನೆ. ನನ್ನ ಚಾಲೆಂಜನ್ನ ನಾ ಹೆಂಗೆ ಕಂಪ್ಲೀಟ್ ಮಾಡ್ಕೊಲಿ ಅಂತ ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ಇವ್ರದ್ದೊಂದು ಗೋಳ ಇರ್ತೈತೆ, ಅದ್ರಾಗ ಫೋನ್ ನೋಡ್ಕೊತ ಕುಂದ್ರೋದು, ಆ ಥರ ಈ ಥರ ಬರೀ ಟೈಮ್ ಪಾಸ್ ಮಾಡ್ತಾರೆ.
ಅದ
ಸೊ
ಮತ್ತು ನೀ 12 ಕೇಳ್ತಿ, ಮತ್ತು 12ಕರ ಬಿಸಿಲು ಇರ್ತೈತಿ ಇಷ್ಟ, ಮತ್ತು ಅದ್ರಾಗ ಹೆಂಗೆ ಮಾಡೋದು?
ಈಗ ಇವತ್ತಂತೂ ಬಿಸಿಲು ಸಿಕ್ಕಾಪಟ್ಟೆ ಇತ್ತು ಬಿಡು ನಿಜ.
ಮತ್ತು
ಸೊ ಹಂಗೆ ನಾನು ಹೇಳಿದ್ನಿ ಇದಕ್ಕೆ ಸ್ಟಾರ್ಟ್ ಮಾಡೋಣ ಅಂತಂದು. ಸೊ ಎಲ್ಲ
5ಕ್ಕೆ ಸುಧಾ ಅಂದ್ರೆ ವಿಡಿಯೋ ಮಾಡಕ್ಕೆ ನಾವು ಬಂದಿದ್ದೆವು, ಬಟ್ ಆವಾಗೂ ಬಿಸಿಲಿತ್ತು. ಈಗ ಅಂದ್ರೆ ಎಲ್ಲ ಅಂದ್ರೆ ಡೌನ್ ಆಗೈತಿ. ಅದಕ್ಕಂದ್ರೆ ನಾವು ಈಗ ಅಂದ್ರೆ ವಿಡಿಯೋ
ಈಗ ನೋಡ್ರಿ ಟೈಮ್ ಎಷ್ಟಾಯ್ತು ಅಂತಂದ್ರೆ
6 ಆಗೈತಿ ಭಾಳ ಆದ್ರೆ.
6:25 ಆಗೈತಿ. ಸೊ ಹಂಗಾಗಿ ಈಗ ವಿಡಿಯೋ ಮಾಡಕ್ಕೆ ಅದಕ್ಕೆ ಅವ್ನ್ಗೆ ಬೈಯಾಕತ್ತಿದ್ನಿ, ಹಿಂಗೆ ಮಾಡ್ತೀರಿ ನೀವು, ನನಗೆ ಜಲ್ದಿ ಜಲ್ದಿ ವಿಡಿಯೋ ಮಾಡೋಕ್ಕೆಲ್ಲ ಹೆಲ್ಪ ಮಾಡೋದಿಲ್ಲ, ನಾನು ಒಬ್ಬಾಕೆ
ನಾ ಡೈಲಿ ಹೆಲ್ಪ್ ಮಾಡ್ತೀನಿ. 4 ದಿನ ಆತು, 4 ದಿನ ನಿನಗೆ ಹೇಳೀನಿ ಹೆಂಗೆ ಮಾಡೋದು ವಿಡಿಯೋ, ಹಂಗೆ ಮಾಡೋದು.
ನೀವು ನಾನು ಒಬ್ಬಾಕೆ ಮಾಡಿದ್ರೆ ಬೆಟ್ರ್ ಇತ್ತಂತೆ, ಅದಕ್ಕೆ ಜಗಳ ಮಾಡಾಕತ್ತಿದ್ ನನ್ನ ಜೋಡಿ. ಜಲ್ದಿ ಎದ್ದು ಬಂದಿದ್ರೆ
ಮತ್ತು ನಿನಗೆ 12ಕ್ಕೆ ನಾನು ನಿನಗೆ ಅಂದಿನ ಸುಧಾ, ನೀ ಅಂದ್ರೆ ಮಾಡು, ಸೆಪ್ರೇಟ್ ಮಾಡೋದಿಲ್ಲ ಇಲ್ಲ.
ಊರಿಗೆ ಹೋದಿಂದ ಕಂಟೆಂಟ್ಗಳು ಸಿಗೋದು ಅಪರೂಪ ನನಗೆ. ಸೊ
ನಾ ಮತ್ತು ಅದಕ್ಕೆ ನಾ ಅನ್ನೋದು ನನಗೆ ಅಂತೀನಿ, ನಾ ನಿನಗೆ ನೀ ಸೆಪ್ರೇಟ ಮಾಡು.
ಇಲ್ಲಿದ್ದಾಗ
ಈಗ ಮುಂದಂದ್ರೆ ಆ ಕಡೆ ಬಂದ್ರೆ ನಾ ಅದನ್ನ ನಿನ್ನ ಜೋಡಿ ಮಾಡಕ್ಕೆ ವಿಡಿಯೋ.
ಹಾಂ ಇವತ್ತು ಮಾಡ್ತೇನೆ ಮಾಡ್ತೀರನ ಅಂದ್ರೆ ಹ್ಞೂ ಅಂತಂದ. ಸೊ ಅದಕ್ಕೋಸ್ಕರ ನಾನು ಮಾಡಕ್ಕೆ ಬಂದ್ನಿ. ಸೊ ಹಂಗೆ
ಬಟ್ ಬಿಸಿಲು ಐತಲ್ಲ, ಅದಕ್ಕೆ ನಾ ಬಂದಿಲ್ಲ ಈಗ.
ಇರ್ಲಿ ಬಿಡು, ಹಂಗೆ ಸಾಂಗ್ಸ್ ಸಕ್ರ ಹಾಡ್ನಿ ನನಗೋಸ್ಕರ ಇವತ್ತೊಂದು ಅಂತಂದ. ಸೊ ಹಂಗಾಗಿ ನಾನು ನಿನ್ನೆ ಅಂದ್ರೆ
ಹಾಂ ಹಾಂ ನಿನ್ನೆ ಸುಧಾ ಅಂದಿನ್ಯ, ನಿನ್ನಿಂದ ವಿಡಿಯೋದಾಗ ಸುಧಾ ಅಂದಿನಿ. ನನ್ನ ಮುಂದೆ ಅಂದ್ರೆ ನೀ ಸಾಂಗ್ ಹಾಡ, ನಿನ್ನ ಅಂದ್ರೆ ಹಿಂದೆ ನಿನಗೆ ವಾಯ್ಸ್ ಕೊಡ್ತೀನಿ. ಏ ಖರೆ ಕರೆಕ್ಟ್.
ಕರೆಕ್ಟಾಗಿ ಕೊಡ್ಬೇಕು ಮತ್ತು ವಾಯ್ಸ್
ಏಕ್ದಮ್ ನಾ ಸಿಂಗರ್ ಅದೀನಿ ಬಿಡ, ನೀ ದೊಡ್ಡ ಸಿಂಗರ್, ನಾ ಸಣ್ಣ ಸಿಂಗರ್ ಅದೀನಿ.
ಬಾಯ್.
ಆಯಿತು,
ಸೊ ಅದಕ್ಕೋಸ್ಕರ ನನ್ನ ಗಂಡನಿಗೋಸ್ಕರ ನೀನು ಕೇಳಿದ ಎಲ್ಲರಿಗೋಸ್ಕರ ಒಂದು ಸಾಂಗ್ ಹಾಡು ಅಂತೇಳಿ. ಸೊ ನನಗೆ ಅಲ್ಲಿ ಹಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಪ್ರಾಕ್ಟೀಸ್ ಇದ್ದಿದ್ದಿಲ್ಲ, ಏನೂ ಇಲ್ಲ. ಸೊ ಇವತ್ತು ಸಕ್ರ ಪ್ರಾಕ್ಟೀಸ್ ಇಲ್ಲ, ಬಟ್ ಯಾವ ಸಾಂಗ್ ಹಾಡ್ಬೇಕು ಅನ್ನೋದು ಸಕ್ರ ಚಾಯ್ಸ್ ಇದ್ದಿದ್ದಿಲ್ಲ ನಿನ್ನೆ.
ನಾ ಹೇಳ್ತೀನಿ ಅದು ಹಾಡ.
ಸೊ ಇಲ್ಲ, ನಾನು ಈಗ ಇದನ್ನು ಹಾಡ್ತೀನಿ. ನಾನು ಇಲ್ಲೊಂದು ಮೊಬೈಲ್ದೊಳಗೆ ನೋಡ್ಕೊಂಡು ಬಂದೀನಿ. ಸೊ ಅದ ಸಾಂಗ್ನ ನಾನು ಇವತ್ತು ಹಾಡ್ಬೇಕಂತ ಟ್ರೈ ಮಾಡಾಕತ್ತೀನಿ ಈಗ.
ಹ್ಞೂ ಹಾಂ ಬ್ಯಾಕ್ಗ್ರೌಂಡ್ ವಾಯ್ಸ್ ಸೇಮ್ ಹಂಗೆ ಕೊಡ್ತೀನಿಲ್ಲ.
ನನ್ನ ಥರ ಎದಕ್ಕೆ ಕೊಡ್ತೀನಿ ನಾ?
ಮತ್ತೆ ಹಿಂಗೆ ಇರ್ಬೇಕಲ್ಲ ಮತ್ತೆ ಬ್ಯಾಕ್ಗ್ರೌಂಡ್ ವಾಯ್ಸ್ದ.
ಯಾರೋ ನಾ ಬ್ಯಾಡ ಮಾರಾಯ ನಿಂಗಪ್ಪನ.
ಬ್ಯಾಕ್ಗ್ರೌಂಡ್ ವಾಯ್ಸ್ ಅಂದ್ರೆ ಮ್ಯೂಸಿಕ್ ಕೊಡ್ತೀನಿ, ಮ್ಯೂಸಿಕ್.
ಬ್ಯಾಡ ನನಗೆ, ನಾ ಬೇಕಾರ.
ಹ್ಞೂ, ಆಯ್ತು ಆಯ್ತು, ಹಾಡು ಹಾಡು ಹಾಡು.
ಯಾರೋ ನಾ ಯಾರೋ ಕನಸಲ್ಲಿ ಯಾರು ಇರದಾಗ.
ಇರದಾಗ.
ನನ್ ಗಪ್ಪಿರ್ರಿ.
ಹಾ, ಬ್ಯಾಕ್ಗ್ರೌಂಡ್ ಅಂದ್ರೆ ಹಾಂ, ಆಯ್ತು ಆಯ್ತು.
ಬ್ಯಾಡ, ಗಪ್ಪಿರ್ರಿ ನೀವು ಸಾಕ. ಯಾರೋ ನಾ ಯಾರೋ ಕನಸಲ್ಲಿ ಯಾರು ಇರದಾಗ, ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲ ದೂರಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತು ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಇಳಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇನ್ನೇಕೆ, ಕಿಟಕೀಲೇ ನಾಕಾದೆ. Thank you so much. ಹೆಂಗಿತ್ರಿ song?
Super super ಇತ್ತು, ಸೂಪರ್.
ನೀ ಹಂಗೆ ಹಾಡು ನೋಡು.
ಮತ್ತೆ ಹಂಗ ಬ್ಯಾಕ್ಗ್ರೌಂಡ್ ನಾವು ಕೊಡಿದ್ರೆ ಇನ್ನೂ ಸೂಪರ್ ಆಗ್ತಿತ್ತು ಕರೇನಾ?
<laughs> ನೋಡಿದ್ರಲ್ಲ ಯಾವ ಥರ ಬ್ಯಾಕ್ಗ್ರೌಂಡ್ ಕೊಡ್ತಾನ ನೀವು ಅಂತೇಳಿ.
ನೇ ಮತ್ತೆ ಚಲೋನ ಕೊಡ್ತಿದ್ನಲ್ಲ.
ಭಾಳ ಚಲೋ ಕೊಡ್ತೀವಿ ಬಿಡು.
ಹಾಂ, ಅದು ಟ್ರಯಲ್ ಇತ್ತು. ನೀವು ಫಸ್ಟ್ ಸರಿ ಅಂದ್ರೆ ಹೆಂಗೆ ಅಂದಿ ಸೇಮ್ ಹಂಗೆ ನಾ ಎರಡನೇ ಸರಿ ಅಂದ್ರೆ ನಾನು ಚಲೋ ಅಂದ್ರೆ ಕೊಡ್ತಿದ್ನಿ.
ನಾವೊಂದು ಭಾಳ ಕೊಡ್ತಿದ್ರು ಬೇಕಾ.
ಕರೇನಾ, ಕೊಡ್ತಿದ್ನಿ.
ಮತ್ತೆ ಡರ್ಲು ನಮ್ಮ ಒಂದು ಇದು ಏನು ಅಡ್ಜಸ್ಟ್ ಆಗತೈತಿಲ್ಲ ನಮ್ಮ ಊರು ನಿನಗೆ?
ಮತ್ತೇನು ಹೇಳುದು? ಆಗ್ತೈತೆ, ಏನ್ ಅಡ್ಜಸ್ಟ್ ಮಾಡ್ಬೇಕಲ್ಲ, ಅಡ್ಜಸ್ಟ್ ಮಾಡಕ್ಕೆ ಅಷ್ಟು ಪವರ್ ಐತೆ ನನ್ನ ಕಡೆ.
ಹಾಂ.
ಹಾಂ, ಕರೇನಾ.
ಮತ್ತೆ ಇವತ್ತೇನೋ ಊಟ ಸರಿ ಆಗಲ್ಲ ಅಂತ ಹೇಳಕತ್ತಿದ್ದಿ.
ಬಟ್ ಊಟ ಮಾಡಿಲ್ಲ.
ಏನು ಮಾಡಿದಿ ಊಟ ಇವತ್ತು?
ಇವತ್ತು ಗೊತ್ತಿಲ್ಲ. <laughs>
ಹಂಗಿಲ್ ಕುಂದ್ರಾಕ ಅಡ್ಜಸ್ಟ್ಮೆಂಟ್ ಆಗೋಲ್ ನಿಜ ಹೇಳ್ಬೇಕಂದ್ರ ಇಲ್ಲಿ.
ರೊಟ್ಟಿ. ಹೆಂಗ ಅಂದ್ರೆ ಎದಕ್ಕೆ ಏನಂತಾರ ನನಗೆ ಗೊತ್ತಿಲ್ಲ. ರೊಟ್ಟಿ ಇತ್ತ, ಒಂದು ಎರಡು ರೊಟ್ಟಿ ಇತ್ತ, ಮತ್ತು ಅನ್ನ ಸಾರ ಇತ್ತ, ಮತ್ತು ಅದು ಏನಿತ್ತು ಗೊತ್ತಿಲ್ಲ. ಅದಕ್ಕೆ ಏನಂತಾರ?
ಹೆಸರು ಕಾಳು.
ಹೆಸರು ಕಾಳು.
ಹಾಂ, ಮತ್ತೆ ಮತ್ತೆ ಕಾಣಕ್ಕೆ ಬರೋದಿಲ್ಲ ನಾ ಮತ್ತೆ ಏನು ಹೇಳೋದು?
ನಿಮ್ಮ ಮರಾಠಿ ಒಳಗೆ ಏನಂತೀರಿ ಅದಕ್ಕೆ?
ಅದಕ್ಕೂ ಗೊತ್ತಿಲ್ಲ ನನಗೂ ಮರಾಠಾಗ ಏನಂತ. ಹಾಂ, ಖರೇನ.
ಸೊ ಮತ್ತು ಅವಂಗ ನಿಜ ಹೇಳ್ಬೇಕಂದ್ರೆ ಇಲ್ಲಿದು ಕಂಫರ್ಟೇಬಲ್ ಆಗಲ್ಲ ಊಟ. ನನಗೂ ಹಂಗೆ ಅವ್ರ ಊರಂದೆಲ್ಲ ಕಂಫರ್ಟೇಬಲ್ ಆಗಲ್ಲ. ಸೊ ಅಲ್ಲಿ ಬರೀ ಚಪಾತಿ ಊಟ, ಇಲ್ಲಿ ಬರೀ ರೊಟ್ಟಿ ಊಟ. ಹೆಂಗೆ ಅಡ್ಜಸ್ಟ್ ಮಾಡ್ಕೋತೀನಿ ನನಗೆ ಗೊತ್ತಿಲ್ಲ.
ಮತ್ತು ಈ ಅಂದ್ರೆ ಈ ಕಡೆ ಭಾಳ ಅಂದ್ರೆ ಸ್ಪೈಸಿ ಮಾಡ್ತಾರೆ, ಭಾಳ ಅಂದ್ರೆ ಖಾರ ಅಂದ್ರೆ ಯೂಸ್ ಮಾಡಿ ಮತ್ತು ಮಾಡ್ತಾರೆ ಎಲ್ಲ.
ಏ, ನಾವು ಉತ್ತರ ಕರ್ನಾಟಕದ ಮಂದಿನ ಹಂಗೆ ನಾವು.
ಹಾಂ, ಮತ್ತು ಅದಕ್ಕೆ ನನಗೆ ಅದು ಆಗೋದಿಲ್ಲ ಸರಿ ಅಂದ್ರೆ.
ನನಗೆ ನಿಜ ಹೇಳ್ಬೇಕಂದ್ರೆ ಇವ್ರ ಮನ್ಯಾಗ ಏನಾದ್ರು ಅಡ್ಗೆ ಮಾಡಿದೀವಿ ಅಂದ್ರೆ, ಸೊ ನಾ ಮ್ಯಾಗ ಖಾರ ಹಾಕೊಂತಿರ್ತೀನಿ, ಯಾಕಂದ್ರೆ ನಮ್ಗೆ ಖಾರ ಜಾಸ್ತಿ ಬೇಕು.
ಭಾಳ
ಸೊ ಇವರಿಗೆ ಸಾಫ್ಟ್ ಸಾಫ್ಟ್ ಎಲ್ಲ ಸಪ್ಪಗೆ ಇರ್ಬೇಕು, ಆ ಥರ ಊಟ ಮಾಡ್ತಾರೆ ಇವ್ರಂತರು. ಸೊ
ನೋ ರಿಸ್ಕ್, ರಿಸ್ಕ್ ತಗೊಳ್ಳೋದಿಲ್ಲ.
ಏನು ರಿಸ್ಕ್? ಯಾಕೆ ರಿಸ್ಕ್ ತಗೋಬಾರ್ದು?
ರಿಸ್ಕ್ ಅಂದ್ರೆ ಎಕ್ಸಾಂಪಲ್ ನಿನಗೆ ತಿಳಿಬೇಕಲ್ಲ.
<laughs> ನನಗೆ
<laughs> ಯಾಕೆ
ಆಯ್ತು, ಎರಡಕ್ಕೆ ಪಾಳೆ ಹಚ್ಚಿ ಬಿಡ್ತಾನೆ ನೀವು.
ನಾ ಎಲ್ಲಿ ನೀನೇ ಹಚ್ತಿಲ್ಲ.
ನಾವು ಆ ಥರ ಇಲ್ಲ, ನಮ್ಗೆ ಕಂಟ್ರೋಲ್ ಮಾಡ್ಕೋದು ಗೊತ್ತೈತಲ್ಲ, ನಿನಗೆ ಗೊತ್ತಿಲ್ಲ ಅದೆಲ್ಲ.
ಹ್ಞೂ, ಹಂಗೆ ಏನೂ ಇಲ್ಲ.
ಅದಕ್ಕೆ ನಿನಗೆ ಖಾರ ಆಗಿ ಬರೋದಿಲ್ಲ, ನನಗೆ ಗೊತ್ತೈತಿ.
ಇಲ್ಲ, ನಾ ಖಾರ ತಿನ್ನೋದೇ ಇಲ್ಲ ಎಲ್ಲಿ.
ಹಂಗಿದೆ. ಹಾಂ,
ಖರೇನ ನಮ್ಮ ಕಡೆ ನಾ ತಿಂತೀನಿ ಖಾರ, ನಮ್ಮ ಕಡೆ ಮನ್ಯಾಗ ಮಾಡೋದೇ ಇಲ್ಲ. ಏನಂದ್ರೆ ಇಲ್ಲ, ಮೊದ್ಲೇದಿಂದ ನಾವು ಅಂದ್ರೆ ಯಾರೂ ತಿನ್ನೋದೇ ಇಲ್ಲ.
ಅದ ಪ್ರಾಬ್ಲಮ್ ಆಗಿರ್ತೈತೆ ಅವಂಗ. ಇಲ್ಲಿ ಬಂದಂದ್ರ ಖಾರ ಹಾಕಿ ಅಡ್ಗೆ ಮಾಡ್ತಾರೆ ಇವ್ರು ಭಾಳ ಅಂತೇಳಿ.
ಅದಕ್ಕೆ ನಾ ಇಲ್ಲಿ ಭಾಳ ಅಂದ್ರೆ ಊಟ ಮಾಡೋದೇ ಇಲ್ಲ ಖರೇನ. ಇವ್ರಂತಾರು, ಏ ತಗೋ ಇನ್ನೂ ತಿನ್ನು, ಇನ್ನೂ ಒಂದು ರೊಟ್ಟಿ ತಿನ್ನು, ಅನ್ನ ಹಾಕ್ತಾರೆ, ಮತ್ತು ಅನ್ನ ಹಾಕ್ತಾರೆ, ನನಗೆ ಹೋಗುದಿಲ್ಲ, ಮತ್ತು ಹೊಟ್ಟೆ ತುಂಬ್ತೈತಿ, ಗ್ಯಾಸ್ ಅಂದ್ರೆ ಆಗ್ತೈತಿ, ಮತ್ತೆ ಏನು ಮಾಡೋದು, ಅದು ಗುಳ್ಗೆ ತಗೊಳ್ಳೋದು ಮಕ್ಕೊಳ್ಳೋದು.
ಸೊ ಹಂಗಾಗಿ ನನಗೂ ಇವ್ರಂಗ ಸೇಮ್ ನನಗೆ ಅಲ್ಲಿ ಚಪಾತಿ ಊಟ ಅಡ್ಜಸ್ಟ್ ಆಗೋದಿಲ್ಲ ನಿಜ ಹೇಳ್ಬೇಕಂತಂದ್ರೆ. ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ. ಸೊ ಇವಂಗೆ 4 ದಿನ ಬಂದ್ರೆ 4 ದಿನ ಅಡ್ಜಸ್ಟ್ ಮಾಡ್ಕೋಕಾಗಂಗಿಲ್ಲ. ಹೆಣ್ಮಕ್ಳು ನೋಡ್ರಿ ಲೈಫ್ ಲಾಂಗ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ಗಂಡನ ಮನೆ ಅನ್ನೋದನ್ನು. ಇವರು ಅತ್ತಿ ಮನೆ ಅನ್ನೋದನ್ನು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ, ಅಡ್ಜಸ್ಟ್ ಮಾಡ್ಕೊಳಂಗಿಲ್ಲ ಇವರೆಲ್ಲ. ನಾವು ಅಷ್ಟ ಅಡ್ಜಸ್ಟ್ ಮಾಡ್ಕೋಬೇಕು.
ನಾ ಮಾಡ್ತೀನಿಲ್ಲ ಅಡ್ಜಸ್ಟ್ ಆಯ್ತಾನ. ಹಾಂ, ಖರೇನ.
ಭಾಳ ಮಾಡ್ತಿ, ಹಂಗೇನಿಲ್ಲ. ಸೊ ನಮಗೆ ಯಾವ ಥರ ಅನುಕೂಲ ಆಗುತ್ತೆ.
ಖರೆ ಅಂದ್ರೆ ಇವತ್ತು ಕಂಟೆಂಟ್ ಅಂದ್ರೆ ಇದು ಮಾತಾಡೋದಿಲ್ಲ ಯಾವುದ್ರ ಅಂದ್ರೆ ಗೇಮ್ ಗೀಮ್ ಆಡೋದು ಅದ್ರದ್ದು ಮಾಡೋದಿತ್ತು ಖರೆ ಅಂದ್ರೆ ನಮಗೆ. ಬಟ್ ಇವತ್ತು ಆಗಿಲ್ಲ, ಯಾಕಂದ್ರೆ ಬಿಸಿಲಿತ್ತ, ಹಾಗೂ ಅಂದ್ರೆ ಸೆಟಪ್ ಯಾವುದು ಅಂದ್ರೆ ಆಗಿಲ್ಲ ವಿಡಿಯೋ ಮಾಡಕ್ಕೆ.
ಸೊ ಈಗ ನೋಡ್ರಿ ಹೋಳಿ ಹುಣ್ಣಿಮೆದೆಲ್ಲ ಕೆಲಸ ಆಗತೈತಿ ಈಗಂತೂ ಇಲ್ಲೇ. ಸೊ ಹೋಳಿ ಇನ್ನೇನು ಸಮೀಪ ಬರಾಕತ್ತೈತಿ. ಸೊ ಹಂಗಾಗಿ ಎಲ್ಲ ಬಾರ್ಸಾಕತ್ತಿರ್ತಾರ. ಸೊ ನಮ್ಗೆ ವಿಡಿಯೋ ಮಾಡಕ್ಕೆ ಹೆಂಗೆ ಹೆಲ್ಪ್ ಆಗುತ್ತೆ ಇಲ್ಲ ಗೊತ್ತಿಲ್ಲ.
ಖರೆ ಅಂದ್ರೆ ಇದು ಡೈಲಿ ಚಾಲೆಂಜ್ ವಿಡಿಯೋದಾಗ ಹೇಳೋದಾದ್ರೆ ಕಂಟೆಂಟ್ ಖರೇನ ಅಂದ್ರೆ ಇರುವುದಿಲ್ಲ. ಡೈಲಿ ಅಂದ್ರೆ ನಿಮಗಂದ್ರೆ ಬೇರೆ ಬೇರೆ ಯಾವುದೇ ಕಂಟೆಂಟ್ ತೋರಿಸೋದು, ಹಿಂಗೆ ಏನ್ರ ಮಾಡೋದು. ಯಾಕಂದ್ರೆ ಅಷ್ಟಂದ್ರೆ ಈಸಿ ಇಲ್ಲ. ಯಾಕಂದ್ರೆ ಕಂಟೆಂಟ್ ಯಾವ್ದು ಮಾಡೋದು ಅದಂದ್ರೆ ಗೊತ್ತಾಗೋದಿಲ್ಲ. ಮೇನ್ ಅಂದ್ರೆ
ಮೇನ್ ಅದ ಬೇಕಾಗುತ್ತೆ.
ನಾನು ಅಂದ್ರೆ ನೋಟಿಸ್ ಮಾಡಿನಿ 2 ದಿನದಾಗ. ಬಟ್ ಹಾಂ, ಖರೇನ ನೋಟಿಸ್ ಮಾಡಿನಿ. ಮತ್ತು ನೀ ಮಾಡ್ತಿಲ್ಲ ಯಾವ್ದು ವಿಡಿಯೋ ಮಾಡೋದು ನೀ ಕೇಳ್ತಿ. ಅದಕ್ಕೆ ಈಗಂದ್ರೆ ಜರ ಅಂದ್ರೆ ತಿಳಿಯಾಕ್ತೈತಿ. ನೀ ಫೋನ್ ಮಾಡ್ತಿದ್ದಿ ಯಾವಾಗ ಯಾವಾಗ, ಯಾರು ಕಂಟೆಂಟೇ ಇಲ್ಲ, ಏನ್ ಮಾಡೋದು ಹಿಂಗೆ ಅಂತಿದ್ದಿ. ಈಗಂದ್ರೆ ತಿಳಿಯಾಕ್ತೈತಿ 2-3 ದಿನದಾಗ. ಬಟ್ ಹಂಗ ಎಲ್ಲಂದ್ರ ದಗದ್ ಸುಧಾ ಮನ್ಯಾಗ ಇರ್ತೈತಿ, ಅದ್ ಮಾಡುದು ಇದ್ ಮಾಡುದು, ಅದ್ರಾಗ ಇದು ವಿಡಿಯೋ ಶೂಟಿಂಗ್ ಸುಧಾ ಮಾಡುದು ವಿಡಿಯೋ.
ಗೊತ್ತಾಯ್ತಲ್ಲ ಈಗ ನನ್ಗೆ ಎಷ್ಟು ಪ್ರಾಬ್ಲಮ್ ಆಗಿರ್ತೈತಂತೆ.
ಹಾಂ,
ಒಂದೇ ವಿಡಿಯೋದಾಗ ನಿನಗೆ ಗೊತ್ತಾಗಿರ್ಬೇಕೆಲ್ಲ ನಮ್ಮ ಮನೆ.
ಒಂದು ವಿಡಿಯೋ ಇದು ಎರಡನೇ ವಿಡಿಯೋ ಐತ್ಲ ನಂದು.
ನಿಂದು ಇದ್ದಿರ್ಬೇಕು, ನಂದು 50 ದಿನ ಯಾವ ಥರ ಮಾಡಿರ್ಬೇಕು ನಾನು.
ನಂದ್ರ ಎರಡನೇ. ಹಾಂ,
ಅದ್ರೊಳಗ ಮನ್ಯಾಗ ಯಾರಿಗಾದ್ರ ಫೋನ್ ಕ್ಯಾಮ್ರಾ ಹಿಡ್ಕೊರಿವ ಒಂದಿಟ್ಟು ಅಂತಂದ್ರೆ ಆತು, ಅವ್ರದಂತ್ರು ದೊಡ್ಡ ಅವನ ಸಿಕ್ಕಾಪಟ್ಟೆ ಏನು ಬಿಲ್ಡಪ್ ಕೊಡ್ತಾರಪ್ಪ, ನೋಡಬಾರ್ದ ನಮ್ದೊಂದು ದಗದ್ ನಿಂದಿರ್ತೈತೆ ಅನ್ನೋ ಥರ ಎಲ್ಲ ಬಿಲ್ಡಪ್ ಕೊಡ್ತಿರ್ತಾರ.
ಮತ್ತು ಬರೋಬರ ಐತ್ಲ, ಮತ್ತು ಅವ್ರದ್ದು ದಗದ್ ಇರ್ತೈತಿ. ಮತ್ತು ಅದೇ ಹೇಳಾಕ್ತೀನಿಲ್ಲ, ದಗದ್ ಎಲ್ಲರಿಗೂ ಇರ್ತೈತಿ.
ಸೊ ಯಾರಿಗೆ ಯಾರೂ ಆಗೋದಿಲ್ಲ.
ದಗದ
ಅದಕ್ಕೆ ನನಗೆ
ನಿನಗೆ ನಾ ಅದು ಆಗಿಲ್ಲ ಸಾಕು. ಏನಾಗ ಮೊಬೈಲ್ ಹಿಡಾಕ ನಾ ಅದೀನಿ, ನಾ ಹಿಡಿದೀನಿ, ನೀ ಯಾಕೆ ಟೆನ್ಷನ್ ತಗೋತಿ?
ಈಗ ಹಿಡ್ದು ಇಷ್ಟು ದಿನ ನಾನು ಎಷ್ಟು
ಮತ್ತು ಎಷ್ಟು ದಿನ ಅಂದ್ರೆ ನಾ ಇದ್ದಿದ್ದಿಲ್ಲ, ಎಷ್ಟು ದಿನ ಅಂದ್ರೆ ಈಗ ಇದ್ರ ಮುಂದೆ ಅದೇನಿಲ್ಲ, ಇದ್ರ ಮುಂದೆ.
ಒಂದು ಟೆಂಪಲ್ಗೆ ಹೋದ್ರೆ ಅಲ್ಲಿ ಯಾರಾದರೂ ಇದ್ರೆ ಅವ್ರಿಗೆ ಅಣ್ಣ ಒಂಚೂರು ವಿಡಿಯೋ ಮಾಡ್ರಣ್ಣ ಅಂಥೇಳಿ ಫೋನ್ ಕೊಟ್ಟು ವಿಡಿಯೋ ಮಾಡಿಸ್ಕೊಂಡೆ. ಸೊ ನಾ ಅದ್ರಿಂತ್ರ ಹೆಲ್ಪ್ ತೊಗೊಂಡೀನಿ ನಿಜ, ಮತ್ತೊಬ್ಬರಿಂದ ಹೆಲ್ಪ್ ತೊಗೊಂಡೀನಿ ಭಾಳ. ಸೊ ನಾ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ
thanks ನನಗೂ ಹೇಳು, ಯಾಕಂದ್ರೆ
ನೀವಂತೂ ಬರೀ ಬಿಲ್ಡಪ್ ಕೊಡ್ತಾನೆ ನೋಡ್ರಿ ಅಷ್ಟು.
ಅಂದ್ರೆ ಬಿಲ್ಡಪ್ ಯಾನ್ ನಾನು ಇವತ್ತಂದ್ರೆ ವಿಡಿಯೋ ಮಾಡಾಕ್ತೀನಿ, ನಾನು ಹಿಡ್ತೀನಿಲ್ಲ ಕ್ಯಾಮೆರಾ. ಮತ್ತು ಹಾಂ ಹಾಂ ಹಿಂಗೆ ಅಂದ್ರೆ ನಿನ್ನ ಚಾನಲ್ ಐತ್ಲ, ನಿನ್ನ ಚಾನಲ್ ಮತ್ತು ನನ್ನ ಚಾನಲ್ ಒಂದಲ್ಲ.
Thank you ರೀ. ಒಂದ ಬಾ ನಿನಗೆ ನಾ ಏನು ಹಂಗೆ ಕೊಡೋದಿಲ್ಲಪ್ಪ, ನನ್ನ ಚಾನಲ್ ಯಾರಿಗೂ ಕೊಡೋದಿಲ್ಲ ನಾನಂತೂ.
ಆಯ್ತು ಬಿಡು, ನಿಂದೇ ಚಾನಲ್ ಆಯಿತು.
ಸೊ ನಿಜ ಹೇಳ್ತೀನಿ, ನಾಳೆ ಒಂದು ಒಳ್ಳೆ ರೀತಿ ಕಂಟೆಂಟ್ ಜೊತೆಗೆ ನಾವು ಮತ್ತೆ ಬರ್ತೀವಿ. ಸೊ ಇವತ್ತಿನ ವಿಡಿಯೋ ನನಗಂತೂ ಲೈಕ್ ಆಗಿಲ್ಲ ಜಾಸ್ತಿ. ಸೊ ಹಂಗಾಗಿ ನಾಳೆ ವಿಡಿಯೋನ ಚಲೋ ತಂಗ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈಗೇನು ಹೇಳ್ಬೇಕಂದ್ರೆ ಚಲೋ ತಂಗ ಮಾಡ್ತೀವಿ ಅಷ್ಟು.
ಯಾಕಂದ್ರೆ ಇವತ್ತು ನಾವು ಶೂಟಿಂಗ್ ಸುಧಾ ಇದು ಮಾಡಾಕ್ತೀವಿ. ಇದು ಭಾಳ ಅಂದ್ರೆ 6:30ಗೆ ಅಂದ್ರೆ <clears throat> ಚಾಲು ಮಾಡೀವಿ, 6:20ಕ್ಕೆ ಹಿಂಗೆ ಅಂದ್ರೆ ಚಾಲು ಮಾಡೀವಿ. ಅದ್ರಾಗ ಏನ್ ಮಾಡೋದು ಅದು ಅಂದ್ರೆ ನಮಗೆ <clears throat>
so ಇವತ್ತು ನನಗೆ ನಿಜ ಅಂದ್ರೆ ಹೆಡ್ ಪೇನ್ ಜಾಸ್ತಿ ಆಗೈತಿ ಇವತ್ತು ಮತ್ತೆ. ಸೊ ಹಾಗಾಗಿ ಎಲ್ಲರ ಜೊತೆ ಜಗಳ ಮಾಡೋದು ಅದು ಮನಸ್ಸು ಸರಿ ಇಲ್ಲ ನನಗಂತೂ ಇವತ್ತು ವಿಡಿಯೋ ಮಾಡ್ಬೇಕಂದ್ರೆ.
ನನ್ನ ಜೋಡಿ ಸುಧಾ ಅಂದ್ರೆ ಮಾಡ್ಯಾಳ ಮಧ್ಯಾಹ್ನದಾಗ ಮತ್ತು ಕರೇನ
ನನಗೆ ಸಿಕ್ಕಾಪಟ್ಟೆ ತಲೆನೋವು ಆಗಾಕತ್ತೈತಿ ಇವತ್ತಂತೂ, ಸಿಕ್ಕಾಪಟ್ಟೆ ಪೇನ್ ಆಗಾಕತ್ತೈತಿ
ಎಲ್ಲಾರ ಜೋಡಿನ ಮಾಡ್ಯಾರ ಬಿಡು. ಅಂದ್ರೆ ಪೇನ್ ಆಗ್ತೈತೆ ಅವಾಗ ನೀ ಜಗಳ ಮಾಡ್ತೇನು, ಹಂಗೆ ಏನೈತೇನು ಅದಂದ್ರೆ ನನಗೂ ತಿಳಿಬೇಕಲ್ಲ.
ನಿಜ. ನನಗೆ ಆ ಥರ ತಲೆ ನೋಸಾಕತ್ತೆ ಅಂದ್ರೆ ಜಗಳ ಮಾಡ್ಬೇಕು ಅನ್ಸುತ್ತೆ ನೋಡ್ರಿ.
ಹ್ಞೂ ಆಯ್ತು ಬಿಡು.
ಸಾರಿ ಫ್ರೆಂಡ್ಸ್, ಅದಕ್ಕೆ ಇವತ್ತಿನ ಕಂಟೆಂಟನ್ನು ಅಡ್ಜಸ್ಟ್ ಮಾಡ್ಕೊರಿ. ನಾಳೆ ಅಂತೂ ಒಳ್ಳೆ ರೀತಿ ಪರ್ಫಾರ್ಮೆನ್ಸ್ ಕೊಡ್ಬೇಕಂತೆ ಕಾಯಕತ್ತೀವಿ ನಾವಂತೂ. ಸೊ ನಿಜ ನಮ್ಮ ಹತ್ರ ಟ್ಯಾಲೆಂಟ್ ಐತಿ, ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಳಕತ್ತಿಲ್ಲ.
ನಾಳೆಗೆ ಒಂದು ಯಾವ್ದ್ರ ಚಲೋ ಮಾಡೋನಿಲ್ಲ.
ನಿಜ ಹೇಳ್ಬೇಕಂತಂದ್ರೆ
ಅಷ್ಟು ಟೈಮ್ ಸಿಗುದಿಲ್ಲ.
ಟೈಮ್ ಸಿಗ್ತಿಲ್ಲ, ಈ ಥರ ಪ್ರಾಬ್ಲಮ್ ಆಗಿ ಯೂಸ್ ಮಾಡ್ಕೊಳಕತ್ತಿಲ್ಲ. ಸೊ ನೆಕ್ಸ್ಟ್ ಡೇ ಒಳ್ಳೆ ರೀತಿ ಪರ್ಫಾರ್ಮೆನ್ಸ್ನ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಬಾಯ್ ಬಾಯ್ ಹೇಳಿ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸೊ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends.
S S, Support ಮಾಡಿ ಎಲ್ಲರಿ.
Thank you, bye bye.